COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಭೈರತಿ ರಣಗಲ್ ಸಿನಿಮಾ ಮೈಸೂರಿನಲ್ಲಿ ಯಾವ ಮಟ್ಟದ ಪ್ರದರ್ಶನವನ್ನ ಕಾಣ್ತಾ ಇದೆ ಅನ್ನುವ ವಿಚಾರದ ಬಗ್ಗೆ ಒಂದಿಷ್ಟು ಮಾಹಿತಿಯಾಗಿ ಒಂದಿಷ್ಟು ವಿಚಾರಗಳನ್ನ ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ನಿನ್ನೆ ಪ್ರಪಂಚದಾದ್ಯಂತ ಏಕಕಾಲಕ್ಕೆ ತೆರೆ ಕಂಡಂತಹ ಭೈರತಿ ರಣಗಲ್ ಸಿನಿಮಾ ಮೈಸೂರಿನಲ್ಲೂ ಕೂಡ ಭರ್ಜರಿ ಪ್ರದರ್ಶನವನ್ನ ಕಂಡಿದೆ. ಹೀಗಿರ್ಬೇಕಾದ್ರೆ ಮೈಸೂರಿನಲ್ಲಿ ಯಾವೆಲ್ಲ ಚಿತ್ರಮಂದಿರಗಳಲ್ಲಿ ಈ ಸಿನಿಮಾ ಪ್ರದರ್ಶನ ಕಂಡಿದೆ ಅನ್ನುವ ಕುತೂಹಲ ಒಂದಿಷ್ಟು ಮಂದಿಗಿದೆ. ಹಾಗೆ ಮೈಸೂರಿನವರಿಗೆ ಹಾಗೆ ಚಿತ್ರಪ್ರೇಮಿಗಳಿಗೆ ಈ ವಿಚಾರ ಗೊತ್ತೇ ಇದೆ. ಮೈಸೂರಿನ ಸಂಗಮ್ ಚಿತ್ರಮಂದಿರ ಹಾಗೆ ಗಾಯತ್ರಿ ಚಿತ್ರಮಂದಿರ, ಇದೆರಡು ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರಗಳು. ಉಳಿದಂತೆ ಎಲ್ಲಾ ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರಗಳಲ್ಲೂ ಕೂಡ ಭೈರತಿ ರಣಗಲ್ ಸಿನಿಮಾ ರಿಲೀಸ್ ಆಗಿದೆ. ನಿನ್ನೆ ಎಲ್ಲ ಪ್ರದರ್ಶನಗಳು ಕೂಡ ಸೋಲ್ಡ್ ಔಟ್ ಆಗಿತ್ತು. ಹಾಗೆ ಚಿತ್ರಮಂದಿರಗಳಲ್ಲಿ, ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರಗಳಲ್ಲಿ ಸೆಲೆಬ್ರೇಷನ್ ಕೂಡ ಇತ್ತು. ಅತಿ ಹೆಚ್ಚಿನ ಸೆಲೆಬ್ರೇಷನ್ ಅನ್ನ ಕಂಡಿರೋದು ಸಂಗಮ್ ಚಿತ್ರಮಂದಿರ. ಅತಿ ಬೃಹತ್ ಚಿತ್ರಮಂದಿರ, ತುಂಬಾನೇ ಚೆನ್ನಾಗಿದೆ. ಮೈಸೂರಿನಲ್ಲಿ ಎಲ್ಲ ಚಿತ್ರಮಂದಿರಗಳು ಕೂಡ ತುಂಬಾನೇ ಚೆನ್ನಾಗಿದೆಯಂತೆ. ನಾನು ಯಾವ ಚಿತ್ರಮಂದಿರದಲ್ಲೂ ಕೂಡ, ಅಂದ್ರೆ ಮೈಸೂರಿನ ಯಾವ ಚಿತ್ರಮಂದಿರದಲ್ಲೂ ಕೂಡ ಸಿನಿಮಾವನ್ನು ವೀಕ್ಷಣೆ ಮಾಡಿಲ್ಲ. ಇರ್ಲಿ, ಈ ವಿಚಾರವನ್ನ ಪಕ್ಕಕ್ಕಿಡೋಣ. ಇದೀಗ ಸಂಗಮ್ ಚಿತ್ರಮಂದಿರದಲ್ಲಿ ಯಾವ ರೀತಿಯ ಪ್ರತಿಕ್ರಿಯೆ ಹಾಗೆ ಯಾವ ರೀತಿಯ ಸೆಲೆಬ್ರೇಷನ್ ಇತ್ತು ಅನ್ನೋದನ್ನ ನೀವು ಈಗಾಗಲೇ ಪರದೆ ಮೇಲೆ ನೋಡ್ತಾ ಇದ್ದೀರಾ. ಭರ್ಜರಿಯಾದಂತಹ ಪ್ರದರ್ಶನಕ್ಕೆ ಮೈಸೂರಿನ ಎಲ್ಲಾ ಚಿತ್ರಮಂದಿರಗಳು ಕೂಡ ಸಾಕ್ಷಿಯಾಗಿದೆ. ಇವತ್ತು ಕೂಡ ಅಷ್ಟೇ ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರಗಳೆಲ್ಲ ಹೌಸ್ಫುಲ್. DRC, ಇದರ ಜೊತೆಗೆ PVR, Mysuru vision, INOX, ಮತ್ತೆ ಮೈಸೂರಿನಲ್ಲಿ ಐನಾಕ್ಸ್ ಚಿತ್ರಮಂದಿರ ಎರಡು ಇದೆ. ಇದರ ಜೊತೆಗೆ PVR ಕೂಡ ಅಷ್ಟೇ ಎರಡು ಇದೆ. ಹೀಗೆ ಎಲ್ಲಾ ಚಿತ್ರಮಂದಿರದಲ್ಲೂ ಕೂಡ ಮಲ್ಟಿ ಸ್ಕ್ರೀನ್ ಆಗಿ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರದಲ್ಲಿ ಭರ್ಜರಿಯಾದ ಪ್ರದರ್ಶನವನ್ನ ಭೈರತಿ ರಣಗಲ್ ಸಿನಿಮಾ ಕಾಣ್ತಾ ಇದೆ. ಇನ್ನು ಚಿತ್ರದ ಬಗ್ಗೆ ಹೇಳೋದಾದ್ರೆ ಅತ್ಯದ್ಭುತವಾದಂತಹ ಸಿನಿಮಾವಂತೆ. ಮೊದಲ ಅರ್ಧ ಸ್ವಲ್ಪ ಸ್ಲೋ ಆಗುತ್ತೆ. ಅದು ಯಾಕೆ ಅಂತ ಕೇಳಿದ್ರೆ ಕತೆ ಆ ರೀತಿ ಇದೆ. ಆ ರೀತಿಯಾಗಿ ಕತೆ ಇರೋದ್ರಿಂದಾಗಿ ಅದೇ ರೀತಿಯಾಗಿ ಕೊಟ್ಟರೆ ಅಷ್ಟೇ ಜನಗಳಿಗೆ ಅರ್ಥ ಆಗುತ್ತೆ. ಇದೇನು ಸ್ಲೋ ಅಲ್ಲ, ಕತೆ ಬೇಕೆನ್ನುವುದನ್ನ ಸಿನಿಮಾದಲ್ಲಿ ಕೊಡಲಾಗಿದೆ ಅಂತ ಸಿನಿಮಾವನ್ನ ವೀಕ್ಷಣೆ ಮಾಡಿದಂತ ಮಂದಿ ಹೇಳ್ತಾರೆ. ಇನ್ನು ಸೆಕೆಂಡ್ ಹಾಫ್ ಯಾವ ರೀತಿ ಮುಗಿಯುತ್ತೆ ಅಂತ ಗೊತ್ತಾಗಲ್ಲ. ಒಳ್ಳೆ ರಾಕೆಟ್ ಹೋದಂಗೆ ಸಿನಿಮಾ ಹೋಗುತ್ತೆ ಅಂತ ಸಿನಿಮಾವನ್ನ ವೀಕ್ಷಣೆ ಮಾಡಿದಂತಹ ಪ್ರೇಕ್ಷಕರು ಹೇಳ್ತಿದ್ದಾರೆ. ಅದೇನೇ ಇರ್ಲಿ, ಭರ್ಜರಿಯಾದಂತಹ ಪ್ರದರ್ಶನಕ್ಕೆ ಭೈರತಿ ರಣಗಲ್ ಸಿನಿಮಾ ಸಾಕ್ಷಿಯಾಗಿದೆ. ನಮ್ಮ ಕನ್ನಡ ಸಿನಿಮಾಗಳನ್ನ ಚಿತ್ರಮಂದಿರದಲ್ಲಿ ವೀಕ್ಷಿಸಿ ಆನಂದಿಸಿ. ನಮಸ್ಕಾರ.